ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ ಹಾಗೂ ಸ್ನೇಹಿತರೆ. ಈ ವಿಡಿಯೋದಲ್ಲಿ 8ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಬರುವಂತಹ ರಾಜ್ಯಶಾಸ್ತ್ರ political science ಅಧ್ಯಾಯ 7 ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಈ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. Meaning and importance of political science. ಈ ಅಧ್ಯಾಯದ ಅಧ್ಯಯನದ ನಂತರ ಈ ಕೆಳಗಿನ ಅಂಶಗಳನ್ನು ತಿಳಿಯುವಿರಿ ಅಂದರೆ ನೀವು ತಿಳ್ಕೊತೀರಾ ಸ್ನೇಹಿತರೆ ಹಾಗೂ ಮಕ್ಕಳೇ. ರಾಜ್ಯಶಾಸ್ತ್ರದ ಪರಿಕಲ್ಪನೆ ತಿಳಿಯುವುದು. ಪರಿಕಲ್ಪನೆ ಅಂದರೆ ಕನ್ಸೆಪ್ಟ್ ಅಂತೀವಲ್ಲ ಅದು. ರಾಜ್ಯಶಾಸ್ತ್ರವು ಬೆಳವಣಿಗೆಯಾದ ಕ್ರಮವನ್ನು ವಿವರಿಸುವುದು. ರಾಜ್ಯಶಾಸ್ತ್ರ ಹೇಗೆ ಉಗಮವಾಯಿತು, ಬೆಳವಣಿಗೆ ಹೇಗೆ ಬಂತು ಅನ್ನೋ ಕ್ರಮವನ್ನು ವಿವರಿಸುವುದು, ತಿಳಿಸುವುದು ಶಿಕ್ಷಕರು. ರಾಜ್ಯಶಾಸ್ತ್ರದ ಚಿಂತಕರು ಮತ್ತು ಅವರ ಕೊಡುಗೆಗಳನ್ನು ಗುರುತಿಸುವುದು. ನಾವೆಲ್ಲರೂ ಸಹ ರಾಜ್ಯಶಾಸ್ತ್ರದ ಚಿಂತಕರು ಯಾರು, ಅವರು ರಾಜ್ಯಶಾಸ್ತ್ರಕ್ಕೆ ಏನು ಕೊಡುಗೆಯನ್ನು ಕೊಟ್ಟರು ಅನ್ನೋದನ್ನ ಗುರುತಿಸಬೇಕಾಗ್ತದೆ. ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆ ತಿಳಿಯುವುದು. ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆ ಅಂದರೆ ಅದರ ಉಪಯೋಗಗಳೇನು, ಅದೆಷ್ಟು ಅವಶ್ಯಕತೆ ಇದೆ ಅನ್ನುವುದನ್ನು ತಿಳಿಯುವುದು. ಈಗ ನಾವು ಅರ್ಥಕ್ಕೆ ಬರೋಣ. ಅರ್ಥ, ಮೀನಿಂಗ್. ರಾಜ್ಯಶಾಸ್ತ್ರವು ಒಂದು ಸಮಾಜ ವಿಜ್ಞಾನ. ಇದು ಮಾನವನ ಜೀವನದ ರಾಜಕೀಯ ಚಟುವಟಿಕೆಗಳಿಗೆ ಮತ್ತು ರಾಜ್ಯದ ರೂಪುರೇಷೆಗಳಿಗೆ ಸಂಬಂಧಿಸಿದ್ದಾಗಿದೆ. ಇದು ರಾಜ್ಯ ಮತ್ತು ಸರ್ಕಾರಕ್ಕೂ ಸಂಬಂಧಿಸಿದೆ. ರಾಜ್ಯದ ಉಗಮ, ಲಕ್ಷಣ ಹಾಗೂ ರಾಜಕೀಯ ಸಂಸ್ಥೆಗಳ ಅಧ್ಯಯನ ಮಾಡುತ್ತದೆ. ರಾಜ್ಯದ ಬಗೆಗಿನ ಅಧ್ಯಯನವೇ ರಾಜ್ಯಶಾಸ್ತ್ರದ ಮುಖ್ಯ ವಿಷಯವಾಗಿದೆ. ಅರ್ಥ, ರಾಜ್ಯಶಾಸ್ತ್ರ ಒಂದು ಸಮಾಜ ವಿಜ್ಞಾನ. Political science is a social science. ಸಮಾಜದ ರಾಜಕೀಯ ಆಗುಹೋಗುಗಳನ್ನು ಅಧ್ಯಯನ ಮಾಡ್ತದೆ ರಾಜ್ಯಶಾಸ್ತ್ರ. ಇದು ಮಾನವನ ಜೀವನದ ರಾಜಕೀಯ ಚಟುವಟಿಕೆಗಳಿಗೆ ಮತ್ತು ರಾಜ್ಯದ ರೂಪುರೇಷೆಗಳಿಗೆ ಸಂಬಂಧಿಸಿದ್ದಾಗಿದೆ. ರಾಜ್ಯಶಾಸ್ತ್ರ ಅನ್ನೋದು ಮಾನವ ಜೀವನದ ರಾಜಕೀಯ, ಅವನು ಹೇಗೆ ರಾಜಕೀಯ ಚಟುವಟಿಕೆಗಳನ್ನು ಮಾಡ್ತಾನೆ, ಅವನು ಹೇಗೆ ರಾಜಕಾರಣಿ ಆಗ್ತಾನೆ, ರಾಜ್ಯವನ್ನು ಹೇಗೆ ಆಳ್ತಾನೆ, ಜನರ ಕಷ್ಟಗಳಿಗೆ ಹೇಗೆ ಸ್ಪಂದಿಸ್ತಾನೆ ಅನ್ನುವ ಚಟುವಟಿಕೆಗಳಿಗೆ ಮತ್ತು ರಾಜ್ಯದ ರೂಪುರೇಷೆಗಳಿಗೆ ಸಂಬಂಧಿಸಿದ್ದಾಗಿದೆ. ರಾಜ್ಯದ ರೂಪುರೇಷೆಗಳು, ರಾಜ್ಯಗಳಿಗೆ ಸರ್ಕಾರದ ನಡೆಸುವಂಥವರು, ರಾಜಕಾರಣಿಗಳು ಹೇಗೆ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸುವಂಥದ್ದು ಆಗಿದೆ. ಇದು ರಾಜ್ಯ ಮತ್ತು ಸರ್ಕಾರಕ್ಕೂ ಸಂಬಂಧಿಸಿದೆ. ರಾಜ್ಯಶಾಸ್ತ್ರ ಅನ್ನೋದು ರಾಜ್ಯ, ಸ್ಟೇಟ್ ಅಂಡ್ ಗವರ್ನಮೆಂಟ್ ಎರಡಕ್ಕೂ ಸಹ ಸಂಬಂಧಿಸಿದೆ. ರಾಜ್ಯದ ಉಗಮ, ರಾಜ್ಯ ಹೇಗೆ ಉಗಮ ಆಯಿತು, ಲಕ್ಷಣ ಏನು ಹಾಗೂ ರಾಜಕೀಯ ಸಂಸ್ಥೆಗಳ ಅಧ್ಯಯನ ಮಾಡ್ತದೆ ಈ ರಾಜ್ಯಶಾಸ್ತ್ರ. ರಾಜ್ಯದ ಬಗೆಗಿನ ಅಧ್ಯಯನವೇ ರಾಜ್ಯಶಾಸ್ತ್ರದ ಮುಖ್ಯ ವಿಷಯವಾಗಿದೆ. ಬಹಳ ಮುಖ್ಯವಾದ ಪಾಯಿಂಟ್ ಇದು. ರಾಜ್ಯದ ಬಗೆಗೆ ಸ್ಟಡಿ ಮಾಡ್ತದೆ ರಾಜ್ಯಶಾಸ್ತ್ರ, ಅದೇ ಅದರ ಮುಖ್ಯ ವಿಷಯವಾಗಿದೆ.
ಮುಂದುವರೆದು ರಾಜ್ಯಶಾಸ್ತ್ರದ ಮೂಲವನ್ನು ನಾವು ಗ್ರೀಸ್ ದೇಶದಲ್ಲಿ ಕಾಣಬಹುದು. ಗ್ರೀಕರಿಗಿಂತಲೂ ಮೊದಲು ಈಜಿಪ್ಟಿಯನ್ನರು, ಬೆಬಿಲೋನಿಯನ್ನರು, ಪರ್ಷಿಯನ್ನರು, ಭಾರತೀಯರು ಹಾಗೂ ಚೀನಿಯರು ರಾಜನೀತಿಗೆ ಸಂಬಂಧಿಸಿದಂತೆ ಕೆಲವೊಂದು ವಿಚಾರಗಳನ್ನು ವ್ಯಕ್ತಪಡಿಸಿದ್ದರೂ ಸಹ ಅವರು ರಾಜ್ಯಶಾಸ್ತ್ರವನ್ನು ಒಂದು ಕ್ರಮಬದ್ಧ ಅಧ್ಯಯನವನ್ನಾಗಿ ಅಭಿವೃದ್ಧಿಪಡಿಸಲಿಲ್ಲ. ರಾಜ್ಯಶಾಸ್ತ್ರಕ್ಕೆ ಒಂದು ಸ್ವತಂತ್ರ ವಿಜ್ಞಾನದ ಸ್ಥಾನಮಾನ ಕೊಟ್ಟವರೇ ಗ್ರೀಕರು. ಅಂದರೆ ಈ ಪಯಾರದ ಅರ್ಥ, ರಾಜ್ಯಶಾಸ್ತ್ರದ ಮೂಲ ನಾವು ಎಲ್ಲಿ ಹುಡುಕ್ಬೋದಪ್ಪ ಅಂದರೆ ಗ್ರೀಸ್ ದೇಶದಲ್ಲಿ. ಗ್ರೀಸ್ ದೇಶ, greak ದೇಶ ಇದು ಯುರೋಪ್ ಖಂಡದಲ್ಲಿ ಬರ್ತದೆ. ಅಲ್ಲಿ ನಾವು ಕಾಣ್ಬೋದು. ಗ್ರೀಕರಿಗಿಂತಲೂ ಮೊದಲು ಈಜಿಪ್ಟಿಯನ್ನರು, ಬೆಬಿಲೋನಿಯನ್ನರು, ಪರ್ಷಿಯನ್ನರು, ಭಾರತೀಯರು ಹಾಗೂ ಚೀನಿಯರು ರಾಜನೀತಿ, ಪೊಲಿಟಿಕಲ್ ಪಾಲಿಸಿಗೆ ಸಂಬಂಧಿಸಿದಂತೆ, ರಾಜನೀತಿಗೆ ಸಂಬಂಧಿಸಿದಂತೆ ಕೆಲವೊಂದು ವಿಚಾರಗಳನ್ನು ವ್ಯಕ್ತಪಡಿಸಿದ್ರು. ಆದರೂ ಸಹ ಅವರು ರಾಜ್ಯಶಾಸ್ತ್ರ ಅನ್ನೋದನ್ನ ಒಂದು ಕ್ರಮಬದ್ಧ ಅಧ್ಯಯನವಾಗಿ ಅಭಿವೃದ್ಧಿಪಡಿಸಲಿಲ್ಲ. ಅಂದರೆ ರಾಜ್ಯಶಾಸ್ತ್ರವನ್ನು ಒಂದು ಸೀರಿಯಲ್ ಆಗಿ, ಒಂದು ಕ್ರಮಾನುಗತ ಸರಣಿಯಾಗಿ ಅಧ್ಯಯನ ಓದುವುದಕ್ಕೆ ಅಭಿವೃದ್ಧಿ ಅಂದರೆ ಡೆವಲಪ್ ಮಾಡಲಿಲ್ಲ, ಬೆಳವಣಿಗೆ ಪಡಿಸಲಿಲ್ಲ. ರಾಜ್ಯಶಾಸ್ತ್ರಕ್ಕೆ ಒಂದು ಸ್ವತಂತ್ರ ವಿಜ್ಞಾನದ ಸ್ಥಾನಮಾನ ಕೊಟ್ಟವರು ಗ್ರೀಕರು. ಬಹಳ ಮುಖ್ಯವಾದ ಅಂಶ, ರಾಜ್ಯಶಾಸ್ತ್ರಕ್ಕೆ ಒಂದು ಸ್ವತಂತ್ರ ವಿಜ್ಞಾನದ ಸ್ಥಾನಮಾನ ಕೊಟ್ಟವರು ಗ್ರೀಕರು. ನೋಡಿ, ಗ್ರೀಕರು ಬಹಳ ಬುದ್ಧಿವಂತರು. ಸಾಹಿತ್ಯ, ರಾಜಕೀಯ, ವಿಜ್ಞಾನ, ಕಲೆ ಎಲ್ಲದರಲ್ಲೂ ಸಹ ಅಂದಿನ greak ದೇಶ ಬಹಳ ಮುಂದಿತ್ತು. ಇಂದಿನ ಒಲಿಂಪಿಕ್ಸ್ ಆಟಗಳು ಸಹ greak ದೇಶದಿಂದ ಬಂದವುಗಳೇ ಆಗಿವೆ. greak ತತ್ವಜ್ಞಾನಿಗಳಾದ Socrates ಮತ್ತು ಆತನ ಶಿಷ್ಯ Plato ರಾಜ್ಯಶಾಸ್ತ್ರದ ಚಿಂತಕರಾಗಿದ್ದರು. Plato ತನ್ನ republic ಎಂಬ ಮಹಾಕೃತಿಯಲ್ಲಿ ಪ್ರಥಮ ಬಾರಿಗೆ ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಚರ್ಚಿಸಿದರು. ಆದರೆ ಗ್ರೀಸ್ ದೇಶದ ಮತ್ತೊಬ್ಬ ದಾರ್ಶನಿಕ ಅರಿಸ್ಟಾಟಲನಿಗೂ ರಾಜ್ಯಶಾಸ್ತ್ರದ ಪಿತಾಮಹ ಎಂದು ಗೌರವ ನೀಡಲಾಗಿದೆ. ಏಕೆಂದರೆ ಅರಿಸ್ಟಾಟಲರು ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಕ್ರಮಬದ್ಧಗೊಳಿಸಿ ರಾಜ್ಯಶಾಸ್ತ್ರಕ್ಕೆ ತಳಪಾಯ ಹಾಕಿದ ಪ್ರಥಮ ಚಿಂತಕರೆನಿಸಿದ್ದಾರೆ. Aristotle ರಾಜ್ಯಶಾಸ್ತ್ರವನ್ನು ಕುರಿತು ಪ್ರಪಂಚದಲ್ಲಿಯೇ ಪ್ರಥಮ ಗ್ರಂಥವಾದ politics ಎಂಬ ಕೃತಿಯನ್ನು ರಚಿಸಿದರು. ಈ ಕೃತಿಯಲ್ಲಿ ರಾಜ್ಯದ ಉಗಮ, ಬೆಳವಣಿಗೆ ಮತ್ತು ಕಾರ್ಯಗಳ ಬಗ್ಗೆ ಚರ್ಚಿಸಲಾಗಿದೆ. ಕೌಟಿಲ್ಯನ arthashastra ಎಂಬ ಕೃತಿಯಲ್ಲಿಯೂ ರಾಜಕೀಯ ನೀತಿಯ ಬಗ್ಗೆ ಬಹಳಷ್ಟು ವಿವರಗಳಿವೆ. greak ತತ್ವಜ್ಞಾನಿಗಳಾದ ಗ್ರೀಕಿನ ಫಿಲಾಸಫರ್ಸ್ ಯಾರಪ್ಪ ಅಂದವರು Socrates ಮತ್ತು ಆತನ ಶಿಷ್ಯ Plato. Socrates ಮತ್ತು ಆತನ ಶಿಷ್ಯ Plato ರಾಜ್ಯಶಾಸ್ತ್ರದ ಚಿಂತಕರಾಗಿರು. ನೋಡಿ, ಅಂದಿನ ಪ್ರಾಚೀನ greak ದೇಶದಲ್ಲಿ Socrates ಮತ್ತು Plato ರಾಜ್ಯಶಾಸ್ತ್ರವನ್ನ ಚಿಂತನೆಯನ್ನ ಮಾಡ್ತಾ ಇದ್ರು. Plato ತನ್ನ ಗ್ರಂಥ republic ಕೃತಿಯನ್ನ ಬರೆದಿದ್ದಾನೆ ಎಂಬ ಮಹಾಕೃತಿಯಲ್ಲಿ ಪ್ರಥಮ ಬಾರಿಗೆ ರಾಜ್ಯ ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಚರ್ಚಿಸಿದರು. ಈ Plato ನು ತನ್ನ republic ಕೃತಿಯಲ್ಲಿ ಪ್ರಥಮ ಬಾರಿಗೆ ರಾಜ್ಯ ಅಂದ್ರೇನು, ಸರ್ಕಾರ ಅಂದ್ರೇನು, ಅದರ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಚರ್ಚೆ ಮಾಡ್ತಾನೆ. ಆದರೆ ಗ್ರೀಸ್ ದೇಶದ ಮತ್ತೊಬ್ಬ ದಾರ್ಶನಿಕ ಅರಿಸ್ಟಾಟಲನಿಗೆ ರಾಜ್ಯಶಾಸ್ತ್ರದ ಪಿತಾಮಹ ಎಂದು ಗೌರವ ನೀಡಲಾಗಿದೆ. ಯಾಕಪ್ಪ? Aristotle was the father of the political science. ಯಾಕಂಗಂತ ಕರೀತಾರೆ? ಏಕೆಂದರೆ ಅರಿಸ್ಟಾಟಲರು ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಕ್ರಮಬದ್ಧಗೊಳಿಸಿ ರಾಜ್ಯಶಾಸ್ತ್ರಕ್ಕೆ ತಳಪಾಯ ಹಾಕಿದ ಪ್ರಥಮ ಚಿಂತಕರೆನಿಸಿದ್ದಾರೆ. ಅರಿಸ್ಟಾಟಿಲು ರಾಜ್ಯಶಾಸ್ತ್ರದ ಅಧ್ಯಯನಕ್ಕೆ ಒಂದು ಕ್ರಮಾನುಬದ್ಧಗೊಳಿಸ್ತಾರೆ ಹಾಗೂ ರಾಜ್ಯಶಾಸ್ತ್ರಕ್ಕೆ ಒಂದು ಬೇಸಿಕ್ ತಳಪಾಯನ ಹಾಕಿದ ಪ್ರಥಮ ಚಿಂತಕ, ದಾರ್ಶನಿಕ. ಆದ್ರಿಂದ ಈ ಅರಿಸ್ಟಾಟಿಲ್ನನ್ನ ರಾಜ್ಯಶಾಸ್ತ್ರದ ಪಿತಾಮಹ ಅಂತಾರೆ ಹಾಗೂ ಅರಿಸ್ಟಾಟಲ್ನ ಜೀವಶಾಸ್ತ್ರದ ಪಿತಾಮಹ ಅಂತಲೂ ಸಹ ಕರೀತಾರೆ. Aristotle ರಾಜ್ಯಶಾಸ್ತ್ರವನ್ನು ಕುರಿತು ಪ್ರಪಂಚದಲ್ಲಿ ಪ್ರಥಮ ಗ್ರಂಥವಾದ politics ಎಂಬ ಕೃತಿಯನ್ನು ರಚಿಸಿದನು. ಅವನ ಕೃತಿ politics ಪ್ರಪಂಚದಲ್ಲೇ ಪ್ರಥಮ ಗ್ರಂಥ. ರಾಜ್ಯಶಾಸ್ತ್ರಕ್ಕಿರುವಂಥ ಪ್ರಥಮ ಗ್ರಂಥ ಅಂದರೆ politics. ಇದನ್ನು ಬರೆದವನು Aristotle. ಈ ಕೃತಿಯಲ್ಲಿ ರಾಜ್ಯದ ಉಗಮ ಅಂದರೆ politics ಕೃತಿಯಲ್ಲಿ ರಾಜ್ಯದ ಉಗಮ, ಬೆಳವಣಿಗೆ ಮತ್ತು ಕಾರ್ಯಗಳ ಬಗ್ಗೆ ಚರ್ಚಿಸಲಾಗಿದೆ. ಭಾರತಕ್ಕೆ ಬಂದಾಗ ಕೌಟಿಲ್ಯನ arthashastra. ಈ ಕೌಟಿಲ್ಯನನ್ನು ಮೌರ್ಯ ಚಕ್ರವರ್ತಿ ಚಂದ್ರಗುಪ್ತ ಮೌರ್ಯನ ಮಂತ್ರಿಯಾಗಿದ್ದವನು. ಇವನು arthashastra ನ ಶ್ರೇಷ್ಠವಾದ ಕೃತಿಯನ್ನ ಬರೀತಾನೆ. ಕೌಟಿಲ್ಯನಿಗೆ Chanakya, ವಿಷ್ಣುಗುಪ್ತ ಅಂತ ಹೆಸರಿದೆ. ಬಹಳ ಬುದ್ಧಿವಂತನಾಗಿದ್ದ. ಇವನು ಕೃತಿಯಲ್ಲಿ ರಾಜಕೀಯ ನೀತಿಯ ಬಗ್ಗೆ ಬಹಳಷ್ಟು ವಿವರಗಳಿವೆ. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ರಾಜ್ಯ ಅಂದ್ರೇನು, ರಾಷ್ಟ್ರ ಅಂದ್ರೇನು, ರಾಜ ಹೇಗಿರಬೇಕು, ರಾಜನ ಕರ್ತವ್ಯಗಳು ಹೇಗಿರಬೇಕು ಹಾಗೂ ಪ್ರಜೆಗಳ ಕರ್ತವ್ಯಗಳೇನಿರಬೇಕು, ರಾಜನು ಪ್ರಜೆಗಳನ್ನ ಹೇಗೆ ನೋಡಿಕೊಳ್ಬೇಕು ಎಂಬುದರ ವಿವರಗಳಿವೆ. ಪ್ರಾಚೀನ ಗ್ರೀಕರು ರಾಜ್ಯದ ಸಮಸ್ತ ಚಟುವಟಿಕೆಗಳಿಗೂ ಅನ್ವಯಿಸಿ politics, ರಾಜಕಾರಣ ಎಂಬ ಪದವನ್ನು ಬಳಸುತ್ತಿದ್ದರು. politics ಎಂಬ ಪದ ನಗರ ರಾಜ್ಯ ಅಂದರೆ City State ಎಂಬ ಅರ್ಥವುಳ್ಳ ಮೂಲ greak ಪದವಾದ polis, ವೆರಿ ಇಂಪಾರ್ಟೆಂಟ್, polis ಎಂಬುದರಿಂದ ಹುಟ್ಟಿ ಬಂದಿದೆ. ಗ್ರೀಕರಿಗೆ ನಗರವೇ ರಾಜ್ಯವಾಗಿತ್ತು ಮತ್ತು ನಗರ ರಾಜ್ಯದ ಆಡಳಿತ ಅಧ್ಯಯನವೇ ರಾಜಕೀಯ ಅಧ್ಯಯನವಾಗಿದ್ದಿತು. ಹಾಗಾಗಿ ನಗರ ರಾಜ್ಯದ ಆಡಳಿತದ ಅಧ್ಯಯನವನ್ನೇ ರಾಜ್ಯಶಾಸ್ತ್ರ ಎಂದು ತಜ್ಞರು ಕರೆದಿದ್ದಾರೆ. ಪ್ರಾಚೀನ ಗ್ರೀಕರು ರಾಜ್ಯದ ಸಮಸ್ತ ಚಟುವಟಿಕೆಗಳಿಗೆ ಅನ್ವಯಿಸಿ politics ಎಂಬ ಪದವನ್ನು ಆಗಿನ ಕಾಲದಲ್ಲಿ ಬಳಸ್ತಾ ಇದ್ರು. politics ಎಂಬ ಪದ ನಗರ ರಾಜ್ಯ ಅಂದರೆ City State ಎಂಬ ಅರ್ಥವುಳ್ಳ ಮೂಲ greak ಪದವಾದ, ಮೂಲ greak ಪದ ಯಾವುದಪ್ಪ ಅಂದರೆ polis ಎಂಬುದರಿಂದ ಹುಟ್ಟಿ ಬಂದಿದೆ.
ಗ್ರೀಕರಿಗೆ ನಗರವೇ ರಾಜ್ಯವಾಗಿತ್ತು. ಗ್ರೀಕರು ನಗರ ರಾಜ್ಯಗಳನ್ನು ನಿರ್ಮಾಣ ಮಾಡಿದಂಥವರು ಮತ್ತು ನಗರ ರಾಜ್ಯದ ಆಡಳಿತ ಅಧ್ಯಯನವೇ ರಾಜಕೀಯ ಅಧ್ಯಯನವಾಗಿದ್ದಿತು. ಹಾಗಾಗಿ ನಗರ ರಾಜ್ಯದ ಆಡಳಿತದ ಅಧ್ಯಯನವನ್ನೇ ರಾಜ್ಯಶಾಸ್ತ್ರ ಎಂದು ತಜ್ಞರು ಕರೆದಿದ್ದಾರೆ. ರಾಜಕಾರಣಕ್ಕೆ ಬರೋಣ ಈಗ. ರಾಜಕಾರಣ ಅಂದರೆ politics ಎನ್ನುವ ಪದ ಸರ್ಕಾರದ ದಿನನಿತ್ಯ ಎದುರಿಸುವ ವಿಭಿನ್ನ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಆದರೆ ರಾಜ್ಯಶಾಸ್ತ್ರವು political science ರಾಜ್ಯದ ಮೂಲ, ಬೆಳವಣಿಗೆ, ಸ್ವರೂಪ, ಆಡಳಿತ ಪದ್ಧತಿ, ರಾಜ್ಯದ ಕಾರ್ಯವ್ಯಾಪ್ತಿ, ಪೌರರ ಹಕ್ಕು ಬಾಧ್ಯತೆಗಳು ಮುಂತಾದ ವಿಷಯಗಳನ್ನು ಕುರಿತು ಅಧ್ಯಯನ ಮಾಡುತ್ತದೆ. ರಾಜ್ಯಶಾಸ್ತ್ರವು ರಾಜ್ಯದ ಎಲ್ಲ ಆಯಾಮಗಳ ಅಧ್ಯಯನವಾಗಿದೆ. ರಾಜಕಾರಣ ಅನ್ನೋ ಪದವು ಸರ್ಕಾರವು ದಿನನಿತ್ಯ ಎದುರಿಸುವ ವಿಭಿನ್ನ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳು ಇರ್ಬೋದು, ದಿನನಿತ್ಯ ಅನೇಕ ಪ್ರಾಬ್ಲಮ್ಗಳನ್ನು, ಸಮಸ್ಯೆಗಳನ್ನು, ವಿಚಿತ್ರವಾದ ಸಮಸ್ಯೆಗಳನ್ನು ಸೂಚಿಸ್ತಿದ್ದಾವೆ. ಮುಷ್ಕರಗಳಿರ್ಬೋದು, ಸರ್ಕಾರದ ಭ್ರಷ್ಟಾಚಾರ ಇರ್ಬೋದು, ಮತ್ತೊಂದಿರ್ಬೋದು. ಆದರೆ ರಾಜ್ಯಶಾಸ್ತ್ರವು political science, ರಾಜ್ಯಶಾಸ್ತ್ರವು ರಾಜ್ಯದ ಮೂಲವನ್ನು ಚರ್ಚಿಸುತ್ತೆ, ಬೆಳವಣಿಗೆಯನ್ನು ಚರ್ಚೆ ಮಾಡುತ್ತೆ, ಸ್ವರೂಪವನ್ನು ಚರ್ಚೆ ಮಾಡುತ್ತದೆ, ಆಡಳಿತ ಪದ್ಧತಿ ಹೇಗಿರಬೇಕು ಅನ್ನೋದನ್ನು ಚರ್ಚೆ ಮಾಡುತ್ತೆ, ರಾಜ್ಯದ ಕಾರ್ಯವ್ಯಾಪ್ತಿ ಹೇಗಿರಬೇಕು ಅನ್ನೋದನ್ನ ಹೇಳ್ತದೆ, ಪೌರರ ಹಕ್ಕು ಬಾಧ್ಯತೆಗಳು ಮುಂತಾದ ವಿಷಯಗಳನ್ನು ಕುರಿತು ಅಧ್ಯಯನ ಮಾಡ್ತದೆ ರಾಜ್ಯಶಾಸ್ತ್ರ. ರಾಜ್ಯಶಾಸ್ತ್ರವು ರಾಜ್ಯದ ಎಲ್ಲ ಆಯಾಮಗಳ ಅಧ್ಯಯನವಾಗಿದೆ. ಎಲ್ಲ ಆಯಾಮಗಳ ಹಂತಗಳು, ಆಯಾಮಗಳು ಅಂದರೆ ಹಂತಗಳು, ಹಂತಗಳ ಅಧ್ಯಯನವಾಗಿದೆ. ರಾಜ್ಯಶಾಸ್ತ್ರವು ರಾಜ್ಯದ ಭೂತ, ವರ್ತಮಾನ ಹಾಗೂ ಭವಿಷ್ಯದ ರಾಜಕೀಯ ಸಂಸ್ಥೆಗಳು, ರಾಜಕೀಯ ಕಾರ್ಯಗಳು ಹಾಗೂ ರಾಜಕೀಯ ಸಿದ್ಧಾಂತಗಳ ಅಧ್ಯಯನವಾಗಿರುತ್ತದೆ. ರಾಜ್ಯ ಸರ್ಕಾರ ಮತ್ತು ಮಾನವನ ರಾಜಕೀಯ
ಚಟುವಟಿಕೆಗಳನ್ನು
ಕುರಿತು ಅಧ್ಯಯನ ಮಾಡುವ ವಿಷಯವೇ ರಾಜ್ಯಶಾಸ್ತ್ರವೆಂದು ಸಾಮಾನ್ಯವಾಗಿ ಹೇಳಬಹುದು. ರಾಜ್ಯಶಾಸ್ತ್ರ ಭೂತ ಅಂದರೆ ಪಾಸ್ಟು, ವರ್ತಮಾನ ಅಂದರೆ ಪ್ರೆಸೆಂಟು ಹಾಗೂ ಭವಿಷ್ಯ ಅಂದರೆ ಫ್ಯೂಚರು. ರಾಜಕೀಯ ಸಂಸ್ಥೆಗಳು, ಅನೇಕ ರಾಜಕೀಯ ಸಂಸ್ಥೆಗಳಿವೆ, ರಾಜಕೀಯ ಪಕ್ಷಗಳಿವೆ, ರಾಜಕೀಯ ಕಾರ್ಯಗಳಿವೆ ಹಾಗೂ ರಾಜಕೀಯ ಸಿದ್ಧಾಂತಗಳು ಅಧ್ಯಯನವಾಗಿರ್ತದೆ ರಾಜ್ಯಶಾಸ್ತ್ರ. ರಾಜ್ಯ ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ವಿಷಯವೇ ರಾಜ್ಯಶಾಸ್ತ್ರವೆಂದು ನಾವು ಜನರಲ್ ಆಗಿ ಅಂದರೆ ಸಾಮಾನ್ಯವಾಗಿ ಹೇಳ್ಬೋದು. ಈಗ ರಾಜ್ಯಶಾಸ್ತ್ರದ ವ್ಯಾಖ್ಯಾನದ ಬಗ್ಗೆ ತಿಳ್ಕೊಳ್ಳೋಣ. ರಾಜ್ಯಶಾಸ್ತ್ರದ ವ್ಯಾಖ್ಯಾನ, definition of political science, Garner ಅವರ ಪ್ರಕಾರ, ಅಕಾರ್ಡಿಂಗ್ ಟು ಗಾರ್ನರ್, ರಾಜ್ಯದಿಂದ ಆರಂಭವಾಗಿ ರಾಜ್ಯದೊಡನೆ ಪರಿಸಮಾಪ್ತಿಗೊಳ್ಳುವ ಅಧ್ಯಯನವೇ ರಾಜ್ಯಶಾಸ್ತ್ರ. ಅಂದರೆ ಇವ್ರ ಪ್ರಕಾರ, ಗಾರ್ನರ್ ಅವರ ಪ್ರಕಾರ ರಾಜ್ಯದಿಂದ ಆರಂಭ ಆಗುತ್ತೆ, ಅಂದರೆ ಪ್ರಾರಂಭವಾಗಿ ರಾಜ್ಯದೊಡನೆ ಪರಿಸಮಾಪ್ತಿ ಅಂದರೆ ಅಂತ್ಯಗೊಳ್ಳುವ ಅಧ್ಯಯನವೇ ರಾಜ್ಯಶಾಸ್ತ್ರ ಅಂತ ಹೇಳ್ತಾರೆ.
ಫಾಲ್ ಜೆನೆಟ್ ರವರ ಪ್ರಕಾರ, ಅಕಾರ್ಡಿಂಗ್ ಟು ಫಾಲ್ ಜೆನೆಟ್, ರಾಜ್ಯದ ಮೂಲ ಮತ್ತು ಸರ್ಕಾರದ ತತ್ವಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ. ರಾಜ್ಯದ ಮೂಲ ಏನು ಹಾಗೂ ಸರ್ಕಾರದ ತತ್ವಗಳೇನು ಅನ್ನೋದ್ರ ಬಗ್ಗೆ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರವೇ ರಾಜ್ಯಶಾಸ್ತ್ರ ಅಂತ ಪಾಲ್ ಜೆನೆಟ್ ರವರು ಹೇಳ್ತಾರೆ. ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಆಫ್ political science. ಪ್ರಸ್ತುತ ಯುಗದಲ್ಲಿ ರಾಜ್ಯಶಾಸ್ತ್ರದ ಜ್ಞಾನವು ಪ್ರತಿಯೊಬ್ಬರಿಗೂ ಅತ್ಯಂತ ಅವಶ್ಯಕವಾಗಿದೆ. ರಾಜ್ಯವೊಂದರ ಅಭಿವೃದ್ಧಿ ಮತ್ತು ಪ್ರಗತಿಯು ಅಲ್ಲಿನ ಜನಗಳ ಆಲೋಚನೆ, ಜ್ಞಾನ ಮತ್ತು ರಾಜಕೀಯದಲ್ಲಿ ತೊಡಗಿಸಿಕೊಳ್ಳುವಿಕೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಅಂದರೆ ರಾಜ್ಯಶಾಸ್ತ್ರ, ಇಂದಿನ ಯುಗದಲ್ಲಿ ರಾಜ್ಯಶಾಸ್ತ್ರದ ಜ್ಞಾನ ಅಂತೀವಲ್ಲ, ನಾಲೆಜ್, political science ನಾಲೆಜ್ ಪ್ರತಿಯೊಬ್ಬ ಪ್ರಜೆಗೂ ಸಹ ಅವಶ್ಯಕವಾಗಿದೆ. ರಾಜ್ಯವೊಂದರ ಅಭಿವೃದ್ಧಿ, ಹೇಗೆ ರಾಜ್ಯವೊಂದು ಡೆವಲಪ್ ಆಗುತ್ತೆ, ಬೆಳವಣಿಗೆ ಆಗುತ್ತೆ ಹಾಗೂ ಪ್ರಗತಿ ಹೊಂದುತ್ತೆ, ಅಲ್ಲಿನ ಜನಗಳ ಆಲೋಚನೆ ಏನು, ಜ್ಞಾನವೇನು, ರಾಜಕೀಯದಲ್ಲಿ ತೊಡಗಿಸಿಕೊಳ್ಳುವಿಕೆಯ ಮೇಲೆ ಅವಲಂಬಿತವಾಗಿರುತ್ತೆ, ಡಿಪೆಂಡ್ ಅಪಾನ್ ಆಗಿರುತ್ತೆ. ಅಂದರೆ ಒಂದು ರಾಜ್ಯದ ಎಲ್ಲ ಪೌರರು ರಾಜಕೀಯದಲ್ಲಿ ಪಾಲ್ಗೊಳ್ಬೇಕು. ಒಂದನೇ ಪಾಯಿಂಟ್ ನೋಡೋಣ ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆನ. ರಾಜ್ಯಶಾಸ್ತ್ರವು ರಾಜ್ಯವೊಂದರ ಉಗಮ ಮತ್ತು ಬೆಳವಣಿಗೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಕಾರಿಯಾಗುತ್ತದೆ. ರಾಜ್ಯದ ಕಾರ್ಯಗಳಲ್ಲಿ ರಾಜಕೀಯ ಚಟುವಟಿಕೆಗಳು ಮತ್ತು ವಿವಿಧ ಸರ್ಕಾರಗಳು ತೊಡಗಿಸಿಕೊಂಡಿರುವುದರ ಬಗ್ಗೆ ಮಾಹಿತಿಯನ್ನು ರಾಜ್ಯಶಾಸ್ತ್ರವು ಒದಗಿಸುತ್ತದೆ. ಎರಡನೇ ಪಾಯಿಂಟು, ರಾಜ್ಯಶಾಸ್ತ್ರವು ಚಕ್ರಾಧಿಪತ್ಯ, ಸ್ವಾತಂತ್ರ್ಯ, ನ್ಯಾಯ, ಕಾನೂನುಗಳ ಸಮಾನತೆ, ಉತ್ತಮ ಸರ್ಕಾರ, ಯುದ್ಧ ಮತ್ತು ಶಾಂತಿ ಇತ್ಯಾದಿ ಪರಿಕಲ್ಪನೆಗಳ ಉತ್ಪತ್ತಿ ಮತ್ತು ಅಭಿವೃದ್ಧಿಯ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತದೆ. ಮೂರನೇ ಪಾಯಿಂಟು, ರಾಜ್ಯಶಾಸ್ತ್ರವು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ರಚನೆ ಮತ್ತು ಕಾರ್ಯಗಳ ಬಗ್ಗೆ ಮಾಹಿತಿ ಒದಗಿಸುತ್ತದೆ. ನಾಲ್ಕನೇ ಪಾಯಿಂಟು, ರಾಜ್ಯಶಾಸ್ತ್ರವು ಸರ್ಕಾರದ ಭೂತ ಮತ್ತು ವರ್ತಮಾನ ಕಾಲದ ಚಟುವಟಿಕೆಗಳ ಬೆಳಕಿನಡಿಯಲ್ಲಿ ಭವಿಷ್ಯದ ಚಟುವಟಿಕೆಗಳನ್ನು ಯೋಜಿಸಲು ಸಹಕರಿಸುವುದರ ಜೊತೆಗೆ ಆಧುನಿಕ ಕಲ್ಯಾಣ ರಾಜ್ಯದ ಸ್ಥಾಪನೆಗೆ ಸಹಾಯಕವಾಗುತ್ತದೆ. ಐದನೇ ಪಾಯಿಂಟು, ರಾಜ್ಯಶಾಸ್ತ್ರವು ರಾಜ್ಯದ ಸಂವಿಧಾನ ಮತ್ತು ಕಾನೂನುಗಳ ಬಗೆಗೆ ಜ್ಞಾನವನ್ನು ಒದಗಿಸುತ್ತದೆ. ಆರನೇ ಪಾಯಿಂಟು, ರಾಜ್ಯಶಾಸ್ತ್ರವು ಸರ್ಕಾರದ ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳು ಮತ್ತು ಅವುಗಳ ರಚನೆ ಮತ್ತು ಕಾರ್ಯಗಳ ಬಗ್ಗೆ ತಿಳುವಳಿಕೆ ನೀಡುತ್ತದೆ. ಏಳನೇ ಪಾಯಿಂಟು, ಸೆವೆಂತ್ ಪಾಯಿಂಟ್, ರಾಜ್ಯಶಾಸ್ತ್ರವು ಸಾಮಾನ್ಯ ಜನರಲ್ಲಿ ರಾಜಕೀಯ ಪ್ರಜ್ಞೆಯನ್ನು ಜಾಗೃತಗೊಳಿಸುವುದರ ಮೂಲಕ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಜಾಗೃತವಾಗಿಯೂ ಮತ್ತು ಸಕ್ರಿಯವಾಗಿಯೂ ಇರುವಂತೆ ನೋಡಿಕೊಳ್ಳುತ್ತದೆ. ಎಂಟನೇ ಪಾಯಿಂಟು, ರಾಜ್ಯಶಾಸ್ತ್ರದ ಜ್ಞಾನವು ನಾಯಕರು ಮತ್ತು ಸಮಾಜ ಸೇವಕರು ಜನರ ಸಮಸ್ಯೆಗಳನ್ನು ತಿಳಿದು ಆ ಸಮಸ್ಯೆಗಳಿಗೆ ಪರಿಣಾಮಕಾರಿಯಾದ ಪರಿಹಾರ ಕ್ರಮಗಳನ್ನು ಅನುಸರಿಸಲು ಸಹಾಯವಾಗುತ್ತದೆ.
ಒಂಬತ್ತನೇ ಪಾಯಿಂಟು, ರಾಜ್ಯಶಾಸ್ತ್ರದ ಜ್ಞಾನವು ನಾಯಕತ್ವ ಮತ್ತು ನಾಗರಿಕತ್ವದ ಗುಣಗಳನ್ನು ಬೆಳೆಸಲು ಸಹಾಯಕವಾಗಿದೆ. ರಾಜ್ಯಶಾಸ್ತ್ರದ ಜ್ಞಾನವು ನಾಯಕತ್ವ ಮತ್ತು ನಾಗರಿಕತ್ವದ ಗುಣಗಳನ್ನು ಬೆಳೆಸಲು ಸಹಕಾರಿಯಾಗಿದೆ. ಅಂದರೆ ರಾಜ್ಯಶಾಸ್ತ್ರದ ನಾಲೆಜ್ ಇದೆಯಲ್ಲ, ಅದು ಲೀಡರ್ಶಿಪ್, ನಾಯಕತ್ವ ಮತ್ತು ನಾಗರಿಕತ್ವ, ಒಳ್ಳೆಯ ಪ್ರಜೆಯಾಗಿರುವಂತೆ ಗುಣಗಳನ್ನು ಬೆಳೆಸ್ತದೆ, ಅದಕ್ಕೆ ಸಹಕಾರಿಯಾಗಿದೆ.
10ನೇ
ಪಾಯಿಂಟು, ರಾಜ್ಯಶಾಸ್ತ್ರವು ರಾಜಕೀಯ ಸಂಸ್ಥೆಗಳಾದಂಥ ರಾಜಕೀಯ ಪಕ್ಷಗಳು, ಒಕ್ಕೂಟ ವ್ಯವಸ್ಥೆ, ಸ್ಥಳೀಯ ಸಂಸ್ಥೆಗಳು ಇತ್ಯಾದಿಗಳನ್ನು ತಿಳಿಯಲು ಸಹಾಯಕವಾಗುತ್ತದೆ. ಅಂದರೆ ರಾಜ್ಯಶಾಸ್ತ್ರ ರಾಜಕೀಯ ಸಂಸ್ಥೆಗಳಾದಂಥ ರಾಜಕೀಯ ಪಕ್ಷಗಳು, ಒಂದು ಪ್ರಜಾಪ್ರಭುತ್ವದಲ್ಲಿ ಏಕಪಕ್ಷೀಯ ಪದ್ಧತಿ ಇರ್ತದೆ, ಬಹುಪಕ್ಷ ಪದ್ಧತಿ ಇರ್ತದೆ. ಇಲ್ಲಿ ಏಕಪಕ್ಷ ಪದ್ಧತಿ ಅಂದರೆ ಒಂದೇ ಒಂದು ಪಕ್ಷ ಆ ರಾಷ್ಟ್ರ ಅಥವಾ ರಾಜ್ಯದಲ್ಲಿ ಆಳ್ವಿಕೆ ಮಾಡ್ತಾ ಇರ್ತದೆ.
ಪಕ್ಷ
ಬಹುಪಕ್ಷೀಯ ಪದ್ಧತಿ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪಕ್ಷಗಳು ಆಡಳಿತವನ್ನು ಮಾಡ್ತಾ ಇರ್ತದೆ. ಉದಾಹರಣೆಗೆ ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಇದೆ. ಅಮೆರಿಕದಲ್ಲಿ ಬಹುಪಕ್ಷ ಪದ್ಧತಿ ಇದ್ರೂ ಎರಡು ಪಕ್ಷಗಳು ಮಾತ್ರ ಅಲ್ಲಿ ಅಧಿಕಾರದಲ್ಲಿ ಇರ್ತವೆ. ಎರಡು ಪಕ್ಷಗಳಲ್ಲಿ ಬಹುಮತ ಪಡೆದ ಪಕ್ಷ ಅಧಿಕಾರಕ್ಕೆ ಬರ್ತದೆ. ಆದರೆ ಭಾರತದಲ್ಲಿ ಬಹುಪಕ್ಷೀಯ ಪದ್ಧತಿಯಲ್ಲಿ ಚುನಾವಣೆಯಲ್ಲಿ ಬಹುಮತ ಪಡೆದ ಪಕ್ಷ ಅಧಿಕಾರಕ್ಕೆ ಬರುತ್ತದೆ. ಕೆಲವೊಮ್ಮೆ ಯಾರಿಗೂ ಸಹ ಬಹುಮತ ಬರದಿದ್ದಾಗ ಅನೇಕ ಪಕ್ಷಗಳು ಕೊಯಲೇಷನ್ ಗೌರ್ಮೆಂಟ್ ಮಾಡ್ಕೋತವೆ. ಒಕ್ಕೂಟ ವ್ಯವಸ್ಥೆ. ಒಕ್ಕೂಟ ವ್ಯವಸ್ಥೆ ಅಂದರೆ ಕೇಂದ್ರ, ರಾಜ್ಯಗಳು ಒಂದು ರಾಷ್ಟ್ರದಲ್ಲಿ ಇರುವಂಥ ವ್ಯವಸ್ಥೆ. ಸ್ಥಳೀಯ ಸಂಸ್ಥೆಗಳು ಅಂದರೆ ಲೋಕಲ್ ಬಾಡಿ ಇನ್ಸ್ಟಿಟ್ಯೂಟ್ ಅಂತೀವಿ. ಉದಾಹರಣೆಗೆ
ಗ್ರಾಮೀಣ ಭಾಗದಲ್ಲಿ
ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ
ಅನ್ನುವಂಥ ಸ್ಥಳೀಯ ಸಂಸ್ಥೆಗಳಿವೆ.
ಹಾಗೆ ನಗರ ಮಟ್ಟದಲ್ಲಿ ಪುರಸಭೆ, ನಗರಸಭೆ, ಮಹಾನಗರ ಸಭೆ, ಬೃಹತ್ ಮಹಾನಗರ ಸಭೆ ಇರ್ತವೆ. ಇತ್ಯಾದಿಗಳನ್ನು ತಿಳಿಯಲು ಸಹಾಯಕವಾಗ್ತದೆ.
11ನೆಯ ಪಾಯಿಂಟು.
ಜನರು ಸಕ್ರಿಯವಾಗಿ ರಾಜಕೀಯದಲ್ಲಿ ತೊಡಗಿಸಿಕೊಳ್ಳಲು ಪೂರಕವಾಗುವ ತತ್ವ ಹಾಗೂ ನೀತಿಗಳನ್ನು ಪ್ರೋತ್ಸಾಹಿಸಲು ರಾಜ್ಯಶಾಸ್ತ್ರ ನೆರವಾಗ್ತದೆ.
12ನೇ
ಪಾಯಿಂಟು, ರಾಜ್ಯಶಾಸ್ತ್ರವು ಅಂತಾರಾಷ್ಟ್ರೀಯ ಸಂಬಂಧಗಳ ಬಗೆಗೆ ಜ್ಞಾನವನ್ನು ನೀಡುವುದರ ಜೊತೆಗೆ ವಿಶೇಷವಾಗಿ ದೇಶ ದೇಶಗಳ ನಡುವಿನ ಶಾಂತಿ ಮತ್ತು ಸಹಕಾರದ ಮಹತ್ವವನ್ನು ತಿಳಿಸುತ್ತದೆ. ಅಂದರೆ ರಾಜ್ಯಶಾಸ್ತ್ರವು ಅಂತಾರಾಷ್ಟ್ರೀಯ ಸಂಬಂಧಗಳು, ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್, ಉದಾಹರಣೆಗೆ ಭಾರತ ಅಮೆರಿಕದ ಸಂಬಂಧ, ಭಾರತ ರಷ್ಯಾದ ಸಂಬಂಧ ಹಾಗೂ ಭಾರತ ಮತ್ತು ಹಲವು ರಾಷ್ಟ್ರಗಳ ನಡುವೆ ಹದಗೆಟ್ಟ ಸಂಬಂಧ ಇದೆ. ಉದಾಹರಣೆಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹದಗೆಟ್ಟಂಥ ಸಂಬಂಧ ಇರೋದನ್ನು ನಾವು ನೋಡ್ಬೋದಾಗಿದೆ.
ಸಂಬಂಧಗಳ ಬಗೆಗಿನ
ಜ್ಞಾನವನ್ನು ನೀಡುವುದರ ಜೊತೆಗೆ ವಿಶೇಷವಾಗಿ ದೇಶ ದೇಶಗಳ ನಡುವೆ ಶಾಂತಿ ಮತ್ತು ಸಹಕಾರದ ಮಹತ್ವವನ್ನು ತಿಳಿಸ್ತದೆ ರಾಜ್ಯಶಾಸ್ತ್ರ. ನಾವು ಕನ್ಕ್ಲೂಷನ್ಗೆ ಬಂದಾಗ, ಉಪಸಂಹಾರಕ್ಕೆ ಬಂದಾಗ, ಈ ಮೇಲಿನ ಎಲ್ಲ ಕಾರಣಗಳಿಂದಾಗಿ ರಾಜ್ಯಶಾಸ್ತ್ರದ ಅಧ್ಯಯನವು ರಾಜ್ಯವೊಂದರ ಅವಶ್ಯಕತೆ, ಉತ್ತಮ ಆಡಳಿತ, ನಾಯಕರುಗಳ ಪಾತ್ರ ಹಾಗೂ ಪ್ರಜೆಗಳ ಭಾಗವಹಿಸುವಿಕೆಯ ಸ್ಪಷ್ಟ ಅರಿವನ್ನುಂಟು ಮಾಡುತ್ತದೆ.
ರಾಜ್ಯಶಾಸ್ತ್ರವು ಪ್ರಜೆಗಳೆಲ್ಲರೂ ಉತ್ತಮ, ಜವಾಬ್ದಾರಿಯುತ, ಸುಸಂಸ್ಕೃತ ಹಾಗೂ ಕ್ರಿಯಾಶೀಲ ನಾಗರಿಕರಾಗುವಂತೆ ಸಹಕರಿಸುತ್ತದೆ. ರಾಜ್ಯಶಾಸ್ತ್ರದ ಜ್ಞಾನವು ನ್ಯಾಯಯುತ, ಶಾಂತ, ಪ್ರಗತಿದಾಯಕ ಮತ್ತು ಸುಖಿ ರಾಜ್ಯವನ್ನು ಸಂಸ್ಥಾಪಿಸುವಲ್ಲಿ ಮಹತ್ತರ ಕೊಡುಗೆಯನ್ನು ನೀಡುವುದರ ಮೂಲಕ ಕೋಟ್ಯಾಂತರ ಜನರ ಕನಸನ್ನು ನನಸಾಗ್ತದೆ. ಅಂದರೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ರಾಜ್ಯಶಾಸ್ತ್ರವು ಕೆಳಮಟ್ಟದ ವ್ಯಕ್ತಿಯೂ ಸಹ ಪ್ರಧಾನಮಂತ್ರಿಯಾಗಿರೋದನ್ನ ನಾವು ನೋಡ್ಬೋದು, ಕೆಳಮಟ್ಟದ ವ್ಯಕ್ತಿ ರಾಷ್ಟ್ರಪತಿಯಾಗಿರೋದನ್ನು ನೋಡ್ಬೋದು. ಇದನ್ನು ನಾವು ಮನಗಾಣಬಹುದಾಗಿದೆ. ಇದೆಲ್ಲವೂ ಸಹ ನಾವು ರಾಜ್ಯಶಾಸ್ತ್ರದ ಅಲ್ಲಿ ಬರುವಂಥ ವಿಷಯವಾಗಿದೆ. ರಾಜ್ಯಶಾಸ್ತ್ರ ಅರ್ಥ ಮತ್ತು ಅದರ ಪ್ರಾಮುಖ್ಯತೆಯನ್ನು ನಾವು ತಿಳ್ಕೊಂಡಿದ್ದೇವೆ. ಪ್ರಿಯ ಮಿತ್ರರೇ ಹಾಗೂ ಡಿಯರ್ ಚಿಲ್ಡ್ರನ್ಸ್, ಎಲ್ಲರಿಗೂ ಸಹ ಧನ್ಯವಾದಗಳು.